Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi YouTube ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ ನೋಡ್ರಿ, ಬಸವಣ್ಣನವರ ಒಂದು ಸಣ್ಣ ವಚನ ತಗೊಂಡಿದೀವಿ. ನೋಡಾಕ್ ಬಹಳ ಸರಳ ಅನ್ಸಿದ್ರೂ ಅದ್ರೊಳಗನ ಅರ್ಥ ಇದೆಯಲ್ಲ, ಬಹಳ ಅಂದ್ರೆ ಬಹಳ ಗಟ್ಟಿಯಾದು. ಬರ್ರಿ, ಇದ್ರೊಳಗೆ ಏನದ ಅಂತ ಸರಳವಾಗಿ ತಿಳ್ಕೊಳ್ಳೋಣ. ಮೊದಲಿಗೆ ಈ ಪೂರ್ತಿ ವಚನವನ್ನ ಒಮ್ಮೆ ಮನ್ಸಿಟ್ಟು ಕೇಳ್ರಿ. ಅರಸನ ಕಂಡು ತನ್ನ ಪುರುಷನ ಮರೆದಡೆ, ಮರಣನೇರಿ ಕೈಯ ಬಿಟ್ಟಂತಾಯಿತಯ್ಯ, ಇಹಲೋಕಕ್ಕೆ ದೂರ ಪರಲೋಕಕ್ಕೆ ದೂರ, ನಮ್ಮ ಕೂಡಲ ಸಂಗಮ ದೇವಯ್ಯ ಜಂಗಮ ಮುಖಲಿಂಗವಾದ ಕಾರಣ. ಆಹಾ, ಎಂಥ ಮಾತು ನೋಡ್ರಿ, ಕೇಳಲಿಕ್ಕೆ ಎಷ್ಟು ಸರಳ, ಎಷ್ಟು ಚಂದ ಅದಲ್ರಿ. ಆದ್ರ ಇದ್ರೊಳಗಿನ ವಿಚಾರ ಇದೆಯಲ್ಲ, ಅದ್ಕಿನ್ನ ಅದ್ಭುತ. ಒಂದೊಂದ್ ಸಾಲ್ನ ಬಿಡಿಸಿ ಅದ್ರ ಗಮ್ಮತ್ತನ್ನ ನೋಡೋಣ ಬರಿ. ಹಂಗಾದ್ರ ವಚನದ ಮೊದಲನೇ ಸಾಲಿನ ಮರ್ಮ ಏನದ ಅಂತ ನೋಡೋಣ. ಅರಸನ ಕಂಡು ತನ್ನ ಪುರುಷನ ಮರೆದಡೆ ಅಂದ್ರೆ ಏನಪ್ಪಾ ಅಂದ್ರೆ, ಯಾವುದೋ ಒಂದು ಹೊಸ ಹೊಳಪಿಗೆ, ಆಕರ್ಷಣೆಗೆ ಮರುಳಾಗಿ ನಮ್ಮ ಅಡಿಪಾಯವನ್ನ, ನಮ್ಮ ಮೂಲವನ್ನ ಮರೆತ್ರೆ ಏನಾಗ್ತದ ಅನ್ನೋದೇ ಈ ವಚನದ ಜೀವಾಳ. ಈಗ ನೋಡ್ರಿ, ಈ ಅರಸ ಮತ್ತು ಪುರುಷ ಅಂದ್ರೇನು ಅಂತ. ಒಂದ್ ಕಡೆ ಅರಸಾದ ಅಂದ್ರ ಆ ಕ್ಷಣದ ಆಕರ್ಷಣೆ, ಬರೀ ಹೊರಗಿನ ಪವರ್, ಹೊಳಪು. ಇನ್ನೊಂದ್ ಕಡೆ ಪುರುಷ ಅದ ಅಂದ್ರೆ ನಮ್ಮ ನಿಜವಾದ ಆಧಾರ, ನಮ್ ಜೊತೆ ಯಾವಾಗ್ಲೂ ಇರೋದು. ಇದನ್ನ ನಮ್ಮ ಭಾಷೆಲಿ ಹೇಳ್ಬೇಕಂದ್ರೆ, ಮನೆ ಒಳಗ ಬಿಸಿ ಬಿಸಿ ಜೋಳದ ರೊಟ್ಟಿ, ಗುರಳು ಪುಂಡಿ ಪಲ್ಯ ಇಟ್ಕೊಂಡು ಯಾವ್ದೋ ಫಾರಿನ್ ಪಿಜ್ಜಾ ಬರ್ಗರ್ ಅಂತ ಹೊಂಟಂಗ. ಆ ಪಿಜ್ಜಾ ಆ ಕ್ಷಣಕ್ ರುಚಿ ಅನಿಸ್ಬೋದು, ಆದ್ರೆ ನಮ್ಮ ರೊಟ್ಟಿ ತಿಂದು ಬರೋ ಗಟ್ಟಿ ತೃಪ್ತಿ ಅದ್ರಾಗ ಸಿಗಂಗಿಲ್ಲ. ಹಂಗ ಆಕರ್ಷಣೆಗೆ ಮರುಳಾಗಿ ಅಸ್ಲನ್ನ ಮರಿಬಾರ್ದು ಅಂತ ಬಸವಣ್ಣನವರು ಹೇಳ್ತಾರ. ಹಂಗಾದ್ರ ಹಿಂಗ ಅರಸನ ಬೆನ್ನು ಹತ್ತಿ ಪುರುಷನನ್ನ ಮರೆತ್ರ ಅದರ ಪರಿಣಾಮ ಏನಾಗ್ತದ? ಸುಮ್ನೆ ಬಿಡ್ತಾರೇನ್ರಿ ಬಸವಣ್ಣನವರು? ಅದಕ್ಕೊಂದು ಭರ್ಜರಿ ಉದಾಹರಣೆ ಕೊಡ್ತಾರ, ಮುಂದೆ ನೋಡೋಣ ಬರ್ರಿ. ನೋಡ್ರಿಲ್ಲಿ ಎಂಥ ಚಂದದ ಉದಾಹರಣೆ ಕೊಟ್ಟಾರ. ಮರಣ ನೇರಿ ಕೈ ಬಿಟ್ಟಂತಾಯ್ತಯ್ಯ. ಇದು ಬರೀ ಒಂದು ಸಾಲಲ್ಲ ನೋಡ್ರಿ, ಇಡೀ ಜೀವನದ ಪಾಠ ಇದ್ರೊಳಗ ಅಡಗ್ಯದ. ಇದನ್ನ ಕೇಳಿದ್ರ ನಗು ಬರಂಗಿಲ್ರಿ. ವಿಚಾರ ಮಾಡಿ. ಮೊದಲನೇ ಸ್ಟೆಪ್ ಏನೋ ಆಸೆಗೋಸ್ಕರ ಸರಸರ ಅಂತ ಮರ ಹತ್ಬಿಡೋದು. ಎರಡನೇ ಸ್ಟೆಪ್, ಮ್ಯಾಲೆ ಹೋದ್ಮೇಲೆ ಯಾವ ಕೊಂಬಿ ಹಿಡ್ಕೊಂಡ್ ನಿಂತೀವಿ ಅನ್ನೋದನ್ನೇ ಮರೆತು ಆ ಮರದ ಬುಡಕ್ಕೆ ಕೈ ಬಿಟ್ಬಿಡೋದು. ಇನ್ನು ಮೂರನೇ ಸ್ಟೆಪ್ ಏನಾಗ್ತದೆ ಅಂತ ನಾ ಹೇಳ್ಬೇಕೇನ್ರಿ? ಧೊಪ್ಪಂತ ಮಣ್ಣು ಮುಕ್ಕೋದು. ಎಷ್ಟು ತಮಾಷೆ ಅನ್ಸ್ತದಲ್ರಿ ಇದು. ಆದ್ರೆ ನಾವು ಜೀವನದಾಗ ಇಂಥ ದಡ್ಡತನದ ಕೆಲ್ಸಗಳನ್ನೇ ಮಾಡ್ತೇವಿ ಅಂತ ಬಸವಣ್ಣನವರು ನಮ್ಮ ಕಿವಿ ಹಿಂಡಿ ಹೇಳ್ತಾರ. ಸರಿ, ತಮಾಷೆಯಾತು. ಆದ್ರೆ ಈಗ ಬರೋದು ಈ ವಚನದ ಗಂಭೀರ ಎಚ್ಚರಿಕೆ. ಹಿಂಗ ಮರ ಹತ್ತಿ ಕೈ ಬಿಟ್ರೆ, ಅಂದ್ರೆ ಆಕರ್ಷಣೆಗೆ ಮರುಳಾಗಿ ನಮ್ಮ ಅಡಿಪಾಯವನ್ನೇ ಮರ್ತ್ರೆ ನಮ್ಮ ಗತಿ ಏನಾಗ್ತದ?
ಇಹಲೋಕಕ್ಕೆ ದೂರ, ಪರಲೋಕಕ್ಕೆ ದೂರ. ಅಂದ್ರೆ ಅತ್ತ ಆಕಾಶಕ್ಕೂ ಇಲ್ಲ, ಇತ್ತ ಭೂಮಿಗೂ ಇಲ್ಲ ಅನ್ನೋ ಹಂಗಾಗ್ತದೆ ನಮ್ ಗತಿ. ಯಾವ ಅರಸನನ್ನ ನೋಡಿ ಆಸೆ ಪಟ್ಟಿರ್ತೀವೋ ಆ ಹೊಳಪು ಶಾಶ್ವತ ಅಲ್ಲ, ಆತ ನಮ್ ಕೈ ಬಿಡ್ತಾನ. ಇನ್ನು ಯಾವ ಪುರುಷನನ್ನ ಅಂದ್ರೆ ನಮ್ಮ ಮೂಲವನ್ನ ಬಿಟ್ಟು ಬಂದಿರ್ತೀವೋ ಅಲ್ಲಿಗೂ ವಾಪಸ್ ಹೋಗಕ್ಕೆ ಮುಖ ಇರಂಗಿಲ್ಲ. ಎರಡು ಕಳೆದುಕೊಂಡು ನಾವು ಅತಂತ್ರರಾಗಿ ನಿಲ್ತೇವೆ.
ಈ ವಚನದ ಕೊನೆಗೆ ಒಂದು ಅದ್ಭುತವಾದ ಮಾತು ಬರ್ತದೆ ನೋಡ್ರಿ, ನಮ್ಮ ಕೂಡಲ ಸಂಗಮ ದೇವಯ್ಯ ಜಂಗಮ ಮುಖಲಿಂಗವಾದ ಕಾರಣ. ಅಂದ್ರ ಬಸವಣ್ಣನವರ ದೇವರು ದೊಡ್ಡ ದೊಡ್ಡ ಅರಸರ ಸಿಂಹಾಸನದಲ್ಲಿಲ್ಲ, ಅಧಿಕಾರದಲ್ಲಿಲ್ಲ. ಅವರು ದೇವರು ಜಂಗಮದಲ್ಲದಾನ. ಜಂಗಮ ಅಂದ್ರೆ ಯಾರು? ನಡೆದಾಡುವ ನಮ್ಮ ನಿಮ್ಮ ನಡುವೆ ಇರುವ ಸಾಮಾನ್ಯ ಭಕ್ತರಲ್ಲಿ, ಸಮಾಜದ ಸೇವೆ ಮಾಡೋರ್ ಮುಖದಲ್ಲಿ ದೇವರು ಕಾಣ್ತಾನ ಅಂತ. ನಮ್ಮ ನಿಜವಾದ ಆಧಾರ ಇರೋದು ಈ ಸರಳತೆಯೊಳಗ, ಆಡಂಬರದ ಅರಮನೆಯೊಳಗಲ್ಲ.
ಸರಿ, ಬಸವಣ್ಣನವರು 12ನೇ ಶತಮಾನದಲ್ಲಿ ಹೇಳಿದ ಈ ಮಾತು ಇವತ್ತಿನ ನಮ್ಮ ಜೀವನಕ್ಕೆ ಹೆಂಗ್ ಸಂಬಂಧಪಟ್ಟದಂತ ನೋಡೋಣ.
ನೋಡ್ರಿ, ಈ ವಚನ ಇವತ್ತಿಗೂ ಎಷ್ಟು ಸತ್ಯ ಅನ್ಲಿಕ್ಕೆ ನೂರಾರು ಉದಾಹರಣೆ ಸಿಗ್ತಾವ್. ಕೈ ತುಂಬಾ ಸಂಬಳ ಬರ್ತದ ಅಂತ ಇರೋ ಒಳ್ಳೆ ಕೆಲ್ಸ ಬಿಟ್ಟು ನೆಮ್ಮದಿನೇ ಇಲ್ದಿರೋ ಹೊಸ ಕೆಲ್ಸಕ್ಕೆ ಸೇರೋದು, ಸೋಷಿಯಲ್ ಮೀಡಿಯಾದಲ್ಲಿ ಸಾವಿರಾರು ಫ್ರೆಂಡ್ಸ್ ಮಾಡ್ಕೊಂಡು ನಮ್ಮ ಕಷ್ಟಕಾಲದಲ್ಲಿ ಜೊತೆಗಿದ್ದ ನಿಜವಾದ ಗೆಳೆಯರನ್ನ ಮರೆಯೋದು. ಇನ್ನು ನಮ್ಮ ಕ್ರಿಕೆಟ್ ವಿಷಯಕ್ಕೆ ಬಂದ್ರೆ ಯಾವುದೋ ಒಂದು IPL team ಒಂದ್ಸಲ ಕಪ್ಪು ಗೆದ್ದ ತಕ್ಷಣ ಹುಟ್ಟಿದ್ದಾಗಿನಿಂದ ಬೆಂಬಲಿಸ್ಕೊಂಡು ಬಂದ ನಮ್ಮ ಹಳೇ ಊರ ಟೀಮನ್ನ ಮರ್ತು ಬಿಡೋದು. ಇವೆಲ್ಲವೂ ಅರಸನ ಕಂಡು ಪುರುಷನ ಮರೆತ ಕಥೆನೇ ಅಲ್ರಿ.
ನೋಡ್ರಿ, ಇದೇ ರೀತಿ ಬಸವಾದಿ ಶರಣರ ವಿಚಾರಗಳನ್ನ, ವಚನಗಳನ್ನ ಸರಳವಾಗಿ ನಮ್ಮ ಭಾಷೆಲಿ ಎಲ್ಲರ ಮುಂದೆ ಇಡೋ ಈ ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಬೇಕೇ ಬೇಕು. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಹಾಗೇನೆ ತಮ್ಮ ಗೆಳೆಯರ ಜೊತೆನೂ ಹಂಚ್ಕೊಳ್ಳಿ. ನಿಮ್ ಪ್ರೋತ್ಸಾಹನೇ ನಮ್ಗ ಶಕ್ತಿ. ಹಂಗಾದ್ರ ಈ ಇಡೀ ವಚನದ ತಿರುಳು ಇಷ್ಟೇ ನೋಡ್ರಿ. ಯಾವುದು ನಿಜವಾಗೂ ಮುಖ್ಯ ಅನ್ನೋದನ್ನ ಮೊದಲು ತಿಳಿದುಕೊಳ್ಬೇಕು. ಯಾವುದು ನಮ್ಮ ಅಡಿಪಾಯ, ಯಾವುದು ನಮ್ಮ ಶಕ್ತಿ ಅನ್ನೋದನ್ನ ಅರಿತುಕೊಂಡು ತಾತ್ಕಾಲಿಕ ಹೊಳಪಿಗೆ, ಆಕರ್ಷಣೆಗಳಿಗೆ ಮರುಳಾಗಬಾರ್ದು. ಅಸಲನ್ನು ಬಿಟ್ಟು ನಕಲಿಗೆ ಆಸೆ ಪಡಬಾರ್ದು. ಹೋಗೋಕ್ಕಿಂತ ಮುಂಚೆ ಎಲ್ಲರಿಗೂ ಒಂದು ಪ್ರಶ್ನೆ. ಒಂದು ಕ್ಷಣ ಕೂತು ವಿಚಾರ ಮಾಡ್ರಿ. ನಮ್ಮ ಜೀವನದಲ್ಲಿ ನಮ್ಮನ್ನ ದಾರಿ ತಪ್ಪಿಸೋ ತಾತ್ಕಾಲಿಕ ಆಕರ್ಷಣೆ ಅನ್ನೋ ಅರಸ ಯಾವುದು ಮತ್ತು ನಮ್ಮ ನಿಜವಾದ ಆಧಾರ, ನಮ್ಮ ಶಕ್ತಿ ಅನ್ನೋ ಪುರುಷ ಯಾವುದು? ಈ ಬಗ್ಗೆ ಯೋಚನೆ ಮಾಡ್ರಿ. ಮುಂದಿನ ಇಂಥದೇ ಒಂದು ವಿಶ್ಲೇಷಣೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.